ತಂದೆ ತಾಯಿ ಸಮಾನರಾದ ಗುರು ಹಿರಿಯರಿಗೆ ಹಾಗೆ ನನ್ನ ಒಂದು ಸ್ನೇಹಿತರಿಗೆ ಎಲ್ರಿಗೂ ದೊಡ್ಡ ನಮಸ್ಕಾರ. ಇದು this is my first vlog. Welcome to my new vlog. ಏನಂದರೆ ಇವತ್ತು ರಾಘವೇಂದ್ರ ಸ್ವಾಮಿಯವರ ಒಂದು ದರ್ಶನಕ್ಕೆ ಬಂದ್ವಿ. ಇದು ಇರೋದು doddballpur ಒಂದು ದೇವಸ್ಥಾನ. ಇಲ್ಲಿ ಬಂದಾಕ್ಷಣ ಒಂದು ಪಾಸಿಟಿವ್ ವೈಬ್ಸ್ ಅಂತೂ ಬಂತು. ನಿಜವಾಗ್ಲೂ ಸಖತ್ ಖುಷಿ ಆಯಿತು ಈ ಒಂದು ದೇವ್ರನ್ನ ನೋಡಿದ ತಕ್ಷಣ. ಯಾಕೆಂದರೆ ಒಂದು manthralaya ಏನಿದೆ ಅಲ್ಲಿಗೆ ಹೋದಾಗ ಒಂದು ಫೀಲ್ ಆಗುತ್ತಲ್ಲ, ಒಂದು ಪಾಸಿಟಿವ್ ವೈಬು, ಆ ಥರ ಒಂದು ಫೀಲ್ ಆಯಿತು. ನಾನಂತೂ ಇಲ್ಲಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅನ್ನೋ ಒಂದು ಮಂತ್ರ ಇತ್ತಲ್ಲ, ಅದನ್ನು ಪಠಿಸ್ತಾ ಧ್ಯಾನ ಮಾಡಿ ಸೊ ಮುಂದಿನ ಕೆಲಸಗಳಿಗೆ ನಾವು ಹೋದ್ವಿ. ಸೊ ನಮ್ಮ ಒಂದು doddballpur ಯಾರೇ ಆಗಿರ್ಬೋದು ಈ ಒಂದು ದೇವಸ್ಥಾನಕ್ಕೆ ಸೊ ಬರಬೇಕು ಅಂದರೆ ಒಂದು ರಂಗಪ್ಪ ಸರ್ಕಲ್ ಹಿಂದೆ ಆಸುಪಾಸು ಎಲ್ಲಮ್ಮ ದೇವರು ಇದೆಲ್ಲ ಮುಂದೆ ಬರಬೇಕು. ಸೊ ಈ ವಿಡಿಯೋ ಅದನ್ನೆಲ್ಲ ಹಾಕಿರ್ತೀನಿ. ನಿಮ್ಮ ಒಂದು ಬ್ಲೆಸ್ಸಿಂಗ್ ಇರಬೇಕು. ಏನಂದರೆ ಈ ವಿಡಿಯೋ ಮಾಡೋದು ನಿಮಗೋಸ್ಕರನೇ, ಹೊಸೊಬ್ರಿಗೆ, ನಮ್ಮ ವೀಕ್ಷಕರಿಗೆ. ಸೊ ಇವಾಗ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. rayaru ದರ್ಶನ ಎಲ್ಲರೂ ಪಡ್ಕೊಳ್ಳಿ, rayaru ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ. ಸೊ ಇವಾಗ ನಾವು ಹಾಗೆ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ಅಂತ ಇತ್ತು. ಇದು ಬಂದು ಕಲ್ಯಾಣಿ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇದು. ಇದು ಒಂದು ಕಲ್ಯಾಣಿಯಲ್ಲಿ ಸಿಕ್ಕಿರೋಂಥ ಒಂದು ಆಂಜನೇಯ ಸ್ವಾಮಿ, ಉದ್ಭವ ಆಂಜನೇಯ ಸ್ವಾಮಿ ಅಂತಲೇ ಹೇಳ್ಬೋದು. ಸಖತ್ ಪವರ್ಫುಲ್ ದೇವರಿದು. ಹಾಗೆ ಇದಕ್ಕೆ ಬರೋಕ್ಕೆ ಇನ್ನೊಂದು ದಾರಿ ಇದೆ, ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಅಂತ ಒಂದು ದೇವಸ್ಥಾನ ಇದೆ, ಆ ರೂಟಲ್ಲಿ ಬರ್ಬೋದು. ಹಾಗೆ ಈ ದೇವಸ್ಥಾನಕ್ಕೆ ಬಂದಾಗ ನಿಜವಾಗ್ಲೂ ನಮಗೆ ಒಂದು ನಂಬಿಕೆ ಬರುತ್ತೆ, ಏನೋ ಒಂದು ಮುಂದೆ ಒಳ್ಳೇದಾಗೇ ಆಗುತ್ತೆ ಅನ್ನೋದು. rayaru ಎಲ್ಲರನ್ನೂ ಕಾಪಾಡ್ತಾರೆ. ಸೊ ಇದು ಒಂದು ನಂಬಿಕೆ ಎಲ್ಲರೂ ಇಡಬೇಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.